ಹೇಳ್ತಾ ವೀಕ್ಷಕರೇ, ಈ ಅನುರಾಧ ನಕ್ಷತ್ರ ವೃಶ್ಚಿಕ ರಾಶಿ ಅಂಡರ್ನಲ್ಲಿ ಬರುತ್ತೆ. ವೃಶ್ಚಿಕ ರಾಶಿಯ ಅಧಿಪತಿ ಯಾರು? ಮಂಗಳ, ಅಂದ್ರೆ ಕುಜ ಅಧಿಪತಿ. ನಕ್ಷತ್ರದ ಅಧಿಪತಿ ಯಾರು? ಶನಿ. ನಕ್ಷತ್ರದ ದೇವತೆ ಮಿತ್ರ ದೇವತೆಗಳಾಗಿರ್ತಕ್ಕಂಥದ್ದು. ಇಂಥ ಈ ನಕ್ಷತ್ರದವರು ಯಾವತ್ತಿಗೂ ಪ್ರಾಮಾಣಿಕರಲ್ಲಿಯೇ ಪ್ರಾಮಾಣಿಕರು. ಈ ಅನುರಾಧ ನಕ್ಷತ್ರದವರು ಅಂತಂದ್ರೆ ಯಾವತ್ತಿಗೂ ಕೂಡ ಆ ದೃಢನಿಶ್ಚಯಿಗಳು. ಒಮ್ಮೆ ನಿರ್ಧಾರ ಮಾಡಿದ್ರೆ ಆಯ್ತು, ಗೌರವಕ್ಕೆ ಅತ್ಯಂತ ಒತ್ತನ್ನ ಕೊಡುವಂಥದ್ದು. ಯಾರೇನಾದ್ರೂ ಅಂದುಬಿಟ್ರು ಅಂತಂದ್ರೆ ತನ್ನ ಮಾನಕ್ಕೆ ಕಳಂಕ ಬರಬಾರದು, ಪ್ರಾಣ ಹೋದ್ರೂ ಪರವಾಗಿಲ್ಲ, ಮಾನಕ್ಕೆ ಧಕ್ಕೆ ಬರಬಾರದು ಅನ್ನುವಂತಹ ವ್ಯಕ್ತಿತ್ವ, ದೃಢವಾದ ನಿಶ್ಚಯಿ. ಮತ್ತೆ ಉದಾರತೆ ಇರುತ್ತೆ, ಬೇರೆಯವರಿಗೆ ಸಹಾಯ ಮಾಡ್ತಕ್ಕಂಥದ್ರ ಜೊತೆಗೆ ಉದಾರತೆ ಎಷ್ಟಿರುತ್ತೋ ವೈಯಕ್ತಿಕ ಡೆವಲಪ್ಮೆಂಟ್ ಆಗ್ಬೇಕು, ನಾನೂ ಬೆಳೆದು ನಿಲ್ಲಬೇಕು ಅನ್ನುವಂಥ ಛಲ ಹಠ ಅಂತೂ ತುಂಬಾ ಚೆನ್ನಾಗಿ ಇಲ್ಲಿ ಕಂಡು ಬರ್ತಾ ಇರತಕ್ಕಂಥದ್ದು. ಜೊತೆಗೆ ಬಲಿಷ್ಠನಾಗಿರ್ತಕ್ಕಂಥದ್ದು, ಅಧಿಕಾರಯುತ ಒಂದು ಸನ್ನಿವೇಶವನ್ನ ಅನುಭವಿಸುವಂತಹ ಒಂದು ವ್ಯಕ್ತಿತ್ವ ಆಗಿರತಕ್ಕಂಥದ್ದು. ಜೊತೆಗೆ ಕಠೋರವಾಗಿರತಕ್ಕಂತಹ ನಿರ್ಧಾರ, ಕಠೋರವಾಗಿರುವಂತಹ ಜನಗಳಿಗೆ ಯಾರಾದ್ರೂ ಇದ್ರ ಹಾಕೊಂಡ್ಬಿಟ್ರು ಅಂತಂದ್ರೆ ಅದನ್ನ ಕಂಟಿನ್ಯೂ ಆಗಿ ಮಾಡ್ಕೊಂಡು ಹೋಗುವಂಥದ್ದು, ಸೋಲು ಒಪ್ಕೊಳ್ಳುವಂತ ವಿಚಾರ ಅಲ್ಲ. ಆ ಇವ್ರ ಕಡೆಯಿಂದ ಮೊದಲು ತಪ್ಪು ಮಾಡ್ಲಿಕ್ಕೆ ಹೋಗಲ್ಲ, ತಪ್ಪಾಯ್ತು ಅಂತಂದ್ರೆ ಆ ಸೇಡನ್ನ ತೀರಿಸ್ಕೊಳ್ಳುವವರಿಗೆ ಬಿಡುವಂತ ವ್ಯಕ್ತಿತ್ವ ಈ ಒಂದು ಅನುರಾಧ ನಕ್ಷತ್ರದವ್ರದ್ದು ಆ ಅನ್ನುವಂಥದ್ದು ಕಂಡು ಬರುತ್ತೆ. ಇನ್ನು ಈ ಅಸತ್ಯ ನುಡಿಯುವಂಥದ್ದು ಅಂತಂದ್ರೆ ಆಗ ಬರಲ್ಲ, ಸುಳ್ಳು ಹೇಳಲಿಕ್ಕೆ ಮನಸ್ಸು ಒಪ್ಪೋದಿಲ್ಲ. ಮತ್ತೆ ಈ ಎಲ್ಲರ ಜೊತೆಯಲ್ಲಿ ಬೆರೀತಕ್ಕಂತಹ ವ್ಯಕ್ತಿತ್ವ, ಮತ್ತೆ ಏನಾದ್ರೂ ಒಂದು ಸಮಸ್ಯೆ ಎದುರು ಬಂತು ಅಂತಂದ್ರೆ ಅದನ್ನ ಚಾಣಾಕ್ಯತನದಿಂದ ಆ ಸಮಸ್ಯೆಯನ್ನ ಸರಿ ಮಾಡಿಕೊಂಡು ಮುಂದೆ ಹೋಗುವಂಥದ್ದು. ಮತ್ತೆ ಸೋಲಿಸ್ಲಿಕ್ಕೆ ಬಹಳಷ್ಟು ಜನ ಕಾಂಪಿಟೇಷನ್ ಇರ್ತಾರೆ, ಆದ್ರೆ ಸೋಲಕ್ಕೆ ಮನಸ್ಸೇ ಇರೋದಿಲ್ಲ. ಆ ಯಾವತ್ತಿಗೂ ಕೂಡ ಹೋರಾಟದ ಬದುಕು, ಹೋರಾಟದ ಮನಸ್ಥಿತಿ, ಉತ್ಸಾಹಿಗಳು, ಪ್ರಯೋಗವಾದಿಗಳು, ಹೊಸದೇನಾದ್ರೂ ಡಿಫ್ರೆಂಟ್ ಏನಾದ್ರೂ ಮಾಡಬೇಕು ಅಂತಂದ್ರೆ ಅದು ಅನುರಾಧ ನಕ್ಷತ್ರದವರು. ಹೊಸ ಹೊಸ ಆವಿಷ್ಕಾರ, ಸಂಶೋಧನೆ, ಆ ಒಂದು ಮಿಶ್ರಣಾರ್ಥಕವಾಗಿರ್ತಕ್ಕಂಥ ಕೆಲಸ ಇರುತ್ತೆ. ಎಲ್ಲರೂ ಸಮೂಹ ಒಂಥರ ಇದ್ರೆ ಯೋಚನೆ ಮಾಡುವಂತ ರೀತಿ ಅನುರಾಧ ನಕ್ಷತ್ರದವರು ಮತ್ತೊಂಥರ ಇರುತ್ತೆ. ಅದೇ ಇವರು ಸ್ಪೆಷಲ್ ಆಗಿರುತ್ತೆ. ವೈರಿಗಳಿಗೆ ನಿಮ್ಮ ನಡೆನೇ ಅರ್ಥ ಆಗೋದಿಲ್ಲ. ಆ ಕಾರಣದಿಂದಾಗಿನೇ ಅವರು ಸೋತು ಹೋಗ್ತಾರೆ, ನಿಮ್ ಬಗ್ಗೆ ಬಹಳಷ್ಟು ಬೇಸರವನ್ನ ಮಾಡ್ಕೋತಾರೆ. ಏಕಾಂತದ ಸ್ಥಳಗಳಲ್ಲಿ ಆರಾಮಾಗಿರ್ಬೇಕು ಅನ್ನುವಂತಹ.